ಭಾಗವ, ಭಾಗ್ಯಶ್ರೀ ಬೇ, ಯಾರು ಇಲ್ಲೇನಪ್ಪ ಮನ್ಯಾಗ?
ಯಾರು? ಓಹೋ, ಮಾರಿಯನ್ನು ಮನೆ ಬಗಿಸಿ ಹೋದವನು ಮನೆಯ ಮಾನ ಕಳೆದ ಮೇಲೆ ಮಗಳೆಂಬ ಮಾರಿಯನ್ನು ನೋಡಲು ಬಂದ ಬೀಗನೆಂಬ ಕುಲಕಂಟಕ. ನಿನ್ನ ಮಗಳು ಯಾವನೊಂದಿಗೆ ಎಂದೋ ಓಡಿ ಹೋದಳು.
ಅಲೇ ನಿಮ್ಮ ಇದನ್ನೇನ್ ಹೇಳ್ತೀರಿ ಹೊಸ ಸುದ್ದಿ?
ಹೊಸ ಸುದ್ದಿ ಅಲ್ಲ, ನಿನ್ನ ಮಗಳೆಂಬ ಬೀದಿಯ ಬಸವಿಯ ಕಥೆ ಹೇಳುತ್ತೇನೆ ಕೇಳು. ಮದುವೆಯಾದ 6 ತಿಂಗಳಲ್ಲಿ ಯಾರಿಗೆ ಅರಿಯದಂತೆ ಮೈದುನನೊಡಗೂಡಿ ಪಾಪದ ಕೆಲಸವತ್ತು ಮನೆಯ ಮಾನ ಮಸಣ ಮಾಡಿ ಹಿಂದಿಗೆ ಓಡಿ ಹೋಗಿ ಎಷ್ಟೋ ದಿನ ಗತಿಸಿದವು. ಆದರೆ ನೀನು ಅವಳ ಸುದ್ದಿ ಕೇಳಲು ಹೊಸಬನಂತೆ ನಟನೆ ತೋರಿಸಲು ಬರಬೇಡ, ಸುಮ್ಮನೆ ಹೋಗ.
ಏ ಬೇಸಪ್ಪ, ಇದು ನಿಂದ ಲೆಕ್ಕ. ನನ್ನ ಮಗಳು ತಪ್ಪು ಮಾಡಿದ್ರೆ ನಾಲ್ಕು ಮಂದಿ ಕಡೆಯಿಂದ ಉಗುಳಿಸಿ ತವ್ರ ಮನಿ ಕಳಿಸ್ಬೇಕಾಗಿತ್ತ, ಇಲ್ಲ ಕತ್ತಿಚ್ಚಿ ಕೊಲ್ಬೇಕಾಗಿತ್ತ. ಅದಕ್ಕ ಹೌದಪ್ಪ ಅಂತಿದ್ದೀವಿ ನಾವು. ನಾಲ್ಕು ಮಂದಿಗೆ ಹೇಳಿದ್ರೆ ನಮಗೂ ಉಳ್ತಾರ ಏನು ನಿಮಗೂ ಉಳ್ತಾರ? ಏನ್ರೇ ನಾಗರಾಜಪ್ಪನವ್ರ, ನಿಮಗೂ ತಿಳಿದಿಲ್ಲ ಏನ? ನೀವರ ಬುದ್ಧಿ ಹೇಳ್ಬೇಕಿಲ್ಲ. ಈಗ ಯಾರ್ದು ಹೋಗೈತಿ ಮರ್ಯಾದೆ ಮರ್ಯಾದೆ.
ನೋಡ್ ಸಿದ್ದರಾಮಪ್ಪ, ಶಿವನೊಬ್ಬ ಹುಚ್ಚ, ತನ್ನ ಮರ್ಯಾದೆ ತಾನೇ ಕಳೆದುಕೊಳ್ತಾ ಇದ್ದಾನೆ. ಶಿವನಿಂದ ನನ್ನ ಮರ್ಯಾದೆ ಹೋಗೋ ಪ್ರಸಂಗ ಬಂದಿದೆ ನೋಡು. ಇವನ ತಂಗಿ ಮದುವೆ ಮಾಡಿಕೊಂಡಾಗಿಂದ ಸಮಾಜದ ಜನ ನನ್ನನ್ನು ಕುಲದಿಂದ ಹೊರಗಿಡಬೇಕು ಅಂತ ವಿಚಾರ ಮಾಡ್ತಾ ಇದ್ದಾರೆ.
ನಾಗರಾಜ, ಸಮಾಜ ಸಮಾಜ ಸಮಾಜ, ಎಲ್ಲಿದೆಯೋ ಈ ನಿನ್ನ ಹಾಳು ಸಮಾಜ? ಮಾನವ ಸಮಾಜ, ಮಂಗ ಸಮಾಜ. ಇಂದು ನಿನ್ನ ಸಮಾಜವನ್ನೊಮ್ಮೆ ತೊಳೆದು ಬಿಡುತ್ತೇನೆ ಕೇಳು. ಸಮಾಜ ಎಂಬುವ ಮೂರಕ್ಷರ ಶಬ್ದದಲ್ಲಿ ಸ ಎಂಬುವುದನ್ನು ತೆಗೆದು ಹಾಕಿ, ಮ ಎಂಬುವುದನ್ನು ಮಜ ಮಾಡಿ, ಜೆ ಎಂಬ ಜಯ ಬೇರೆ ಹೊಡೆಯುತ್ತ ನಿಂತಿರುವ ಕುಡುಕ ಭ್ರಷ್ಟ ರಾಜಕಾರಣಿಗೆ ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಗಂಡ ಸತ್ತ ವಿಧವೆಯನ್ನು ಮರು ಮದುವೆ ಮಾಡಿಕೊಂಡರೆ ಕುಲದಿಂದ ಹೊರಗಿಡುವ ಈ ಸಮಾಜ. ಅದೇ ದೇವರಂತ ಗಂಡ ಮನೆಯಲ್ಲಿದ್ದರು, ಗಂಡನು ಮನೆಯಲ್ಲಿಲ್ಲದಾಗ ಗಂಡನ ಬಟ್ಟೆ ಮಿಂದಲಿಗೆ ಕಳಿಸಿ ತನ್ನ ಕಾಮ ತೃಷೆ ಹಡಗು ಹೊರತು ಅವನ ತೋಟಕ್ಕೆ ಬಿದ್ದು ಹೊರಲಾಡಿ ಗಂಡ ಮನೆಗೆ ಬಂದ ಮೇಲೆ ಪತಿ ರುಚಿ ನಟನೆ ಮಾಡುವರಲ್ಲ ಪತಿ ವಂಚಕಿ ಸೋಗಿನ ಸೂಳೆಯರು. ಹಿಂದೂ ಅಂತವರನ್ನು ಯಾವ ಜಾತಿಯಿಂದ ಹೊರಗಿಟ್ಟಿದೆ ಈ ನಿನ್ನ ಹಾಳು ಸಮಾಜ? ಮದುವೆಯಾಗುವ ಮುಂಚೆ ಕುಲಹೀನನನ್ನು ಪ್ರೇಮಿಸಿ ನಾಲ್ಕಾರು ಶಿಶುಗಳನ್ನು ಎತ್ತು ಕೆರೆಗೋ ಬಾವಿಗೋ ಎಸೆದು ಮತ್ತೆ ಮದುವೆ ಮಾಡಿಕೊಂಡು ಮಾನವೀಯತೆಯನ್ನು ಸಂಸಾರ ನಡೆಸಿಬಿಡಲ ಶಿಶು ಹತ್ಯೆ ಪಾತಕಿಯರು. ಹಿಂದೂ ಅಂತವರನ್ನು ಯಾವ ಜಾತಿಯಿಂದ ಹೊರಗಿಟ್ಟಿದೆ ಈ ನಿನ್ನ ಹಾಳು ಸಮಾಜ? ಬಂಗಾರದಂತ ಹೆಂಡತಿ ಮನೆಯಲ್ಲಿತ್ತು, ಬಾಯಿ ರುಚಿಗಾಗಿ ಮೋಸ ತಿಂದು ಮಾತ ಕುಡಿದು ಮನೆಯ ದಾರಿ ಸಿಗದೆ ವೇಶ್ಯರ ಮನೆಯಲ್ಲಿ ಬಿದ್ದು ಹುರುಳಾಡಿ ನಿಶೆ ಇಳಿದ ಮೇಲೆ ಬುದ್ಧಿವಂತರೆಂದು ಮನೆಗೆ ಬರುವರಲ್ಲ ನಿನ್ನಂತ ಗಂಡು ಜಾತಿಯ ಪುಡಾರಿಗಳು. ಹಿಂದೂ ಹಿಂದೂ ಅಂತವರನ್ನು ಯಾವ ಜಾತಿಯಿಂದ ಹೊರಗಿಟ್ಟಿದೆ ಈ ನಿನ್ನ ಹಾಳು ಸಮಾಜ? ದೊಡ್ಡ ದೊಡ್ಡ ಶ್ರೀಮಂತರ ಮನೆಯ ಹೆಣ್ಣು ಮಕ್ಕಳು ಮನೆಯಲ್ಲಿ ಪಿಕ್ನಿಕ್ಕಿಗೆ ಹೋಗುತ್ತೇನೆಂದು ಸುಳ್ಳು ಹೇಳಿ ಪಾರ್ಕಿನಲ್ಲಿ ಬಿದ್ದು ಹುರುಳಾಡಿ ಗರ್ಭವತ್ತು ಮನೆಗೆ ಬಂದಾಗ ಯಾರಿಗೆ ಹಣ ಅರಿಯದಂತೆ ಹಣ ಕೊಟ್ಟು ಗರ್ಭಪಾತ ಮಾಡಿಸಿ ದಲ್ಲಾಳಿ ಹಾಸೆಗಾಗಿ ಒಳ್ಳೆಯವಳೆಂದು ಒಂದು ಗಂಡಿನ ಕೊರಳಿಗೆ ಕಟ್ಟಿ ಕೇಕೆ ಹಾಕಿ ನಟ್ಟಿರುವಲ್ಲ ನಿಮ್ಮಂತ ಕಮಿಷನ್ ಮುದಿಗೋದಗಳು. ಹಿಂದೂ ಹಿಂದೂ ಅಂತವರನ್ನು ಯಾವ ಜಾತಿಯಿಂದ ಹೊರಗಿಟ್ಟಿದೆ ಈ ನಿಮ್ಮ ಹಾಳು ಸಮಾಜ? ಆದರೆ ನಾಗರಾಜ, ನನ್ನ ತಂಗಿ ನಿನ್ನ ಮದುವೆಯಾಗುವ ಮುನ್ನ ವಿಧವೆ ಆದರೂ ಚಿಂತೆ ಇಲ್ಲ ಅಂತ ಈ ವಿಚಾರಕ್ಕೆ ಕೈ ಹಾಕದ ಸಂಸಾರದ ರುಚಿ ಅರಿಯದ ಹಸುಗೂಸು. ಆದರೆ ಇವಳ ಮಗಳೆಂಬ ಹೆಣ್ಣು ರೂಪದ ನರ ರಾಕ್ಷಸಿ ಪತಿ ವಂಚಕಿ ಕುಲಘಾತಕೆ.
ನೋಡ್ ಸಿದ್ದರಾಮಪ್ಪ, ಶಿವನಿಗೆ ಬಡದಿರುವುದು ಸಂಸಾರದ ಹುಚ್ಚು, ಹೇಳುವುದು ವೇದಾಂತದ ಹುಚ್ಚು. ಶಿವನ್ ಜೊತೆ ಮಾತಾಡ್ತಾ ನಿಂತ್ರೆ ನಾವು ಹುಚ್ಚರಾಗ್ತೀವಿ. ನೋಡಿ, ನೀವು ಹಸಿದು ಬಂದಿದ್ದೀರಿ, ನಡ್ರಿ ಒಳಗಡೆ ಹೋಗಿ ಊಟ ಮಾಡೋಣ.
ಬರ್ರಿ ಹೋಗ ಬರ್ರಿ.
ಹೇ ದೇವ ವಿಷಕಂಠ, ನಿನಗೆ ಕಣ್ಣಿಲ್ಲವೇ? ಕಣ್ಣಿದ್ದರೂ ನೀ ಮಾಡುವುದೇನು ಪಾಪ? ಕೇಳಿದವರಿಗೆಲ್ಲ ಕೇಳಿದ್ದು ಕೊಟ್ಟು ಮರಳಿ ಕಸಿದುಕೊಳ್ಳುವ ಶಕ್ತಿ ಇರಲಾರದವರು ಈಗಿನ ಕಾಲದ ಜನರ ಕಾಟಕ್ಕಾಗಿ ನೀನೇ ಸಂಸಾರ ತ್ಯಾಗ ಮಾಡಿ ಸ್ಮಶಾನದಲ್ಲಿ ಬೂದಿ ಬಡಿದುಕೊಂಡು ಕಲ್ಲಾಗಿ ಕುಳಿತಿರುವ ನನ್ನ ಪಾಡೇನು? ಏನೇ ಆಗಲಿ, ನನಗೆ ಬೇಕಾದಂತ ಕಷ್ಟ ಬರಲಿ, ನನ್ನ ತಂಗಿಯಿಂದಾದರೂ ಈ ಮನೆಯ ಜ್ಯೋತಿ ಬೆಳಗಲಿ ತಂದೆ, ಜ್ಯೋತಿ ಬೆಳಗಲಿ.
ಹೆತ್ತ ತಾಯಿಯನ್ನು ಕಳೆದುಕೊಂಡು ತನ್ನ ಜೀವನದ ಬಗ್ಗೆ ಚಿಂತಿಸುತ್ತಾ ಚಿಂತಿಸುತ್ತಾ ಮಲಗಿರುವ ದಯಾನಂದ್ ಮಾಡಿಕೊಂಡ ಹೆಂಡತಿ ಒಡ ಹುಟ್ಟಿದ ಸೋದರನನ್ನು ಕಳೆದುಕೊಂಡು ಪರದೇಶಿಯಂತೆ ಪರದೇಶಿಯಂತೆ ಇನ್ನೊಬ್ಬರನ್ನವನ್ನು ತಿಂದು ಬದುಕುವ ನಿನಗೆ ಮುಗಿಯಿತು ಇಂದಿಗೆ ಈ ಮನೆಯ ಋಣ. ಎಂದಿನಿಂದ ನೀನಾಗಬೇಕು ಬೀದಿಯ ಹೆಣ.
ಆಗ ನಿನ್ನನ್ನು ಕಲ್ಲಿನಿಂದ ಹೊಡಿತಾರೆ, ಹುಚ್ಚ ಅರ ಹುಚ್ಚ ಅಂತಾರೆ ಈ ಜನ. ಆಗ ನನ್ನ ಮನಸ್ಸಿಗೆ ಶಾಂತಿಯಾಗುವುದು. ನಾನು ನಂಬಿದರ ನಾಗರಾಜ್, ಕಣ್ಣಿಟ್ಟರೆ ಕಾಮುಕ, ಜಾರಾಡಿದರೆ ಘಟಸರ್ಪ. ಸಿದ್ದರಾಮಪ್ಪ, ಸಿಗರೇಟ್ ಸೇರ್ತೀಯಾ?
ಏ ಬೆಂಕಿ ಹಚ್ಚರಿ ನಿಮ್ ಸಿಗರೇಟ್ಗೆ. 8,000 8,000.
ಏನು 8,000? ಲಾಟ್ರಿ ಏನಾದ್ರೂ ಹೊಡಿತಾ ನಿನಗ?
ಯಾವ ಲಾಟ್ರಿ ಹತ್ತಂದ್ರಿ? ಹಳೆಯಾಗ ಶ್ರೀಮಂತ ಕಾರಣದಾಗ 2 ತೊಲಿ ಬಂಗಾರ ಕೊಡಿಸ್ಬೇಕಂತ ನಮ್ಮ ಗಾಡಿ ಮಾರಿ ಹಣ ತಂದಿದ್ವಿ. ಊಟ ಮಾಡಿ ಹೊರಗೆ ಬರುವಾಗ ನಮ್ಮ ಕೋಟ್ನ ನೋಟು ಮಾಯಾಗೆ ಬಂದ್ರ ನಮ್ಮ ಕೋಟ್ ಏನಾರ ನುಂಗೈತೆ ಅಂತ ತಿಳಿದಿರ ನೀವು?
ಏನು, ನಿಮ್ಮ ಕೋರ್ಟ್ನಲ್ಲಿ ಹಣ ಕಳವಾಗಿದೆಯಾ?
ಹೌದ್ರಿ?
ಇಲ್ಲಿ ಈಗ?
ಹೌದು. ಈಗಲೇ ಊಟ ಮಾಡಕ್ ಕುಂತ ಕೋಟ್ ಬಿಚ್ಚಾಕಿದಾಗ 8,000 8,000.
ಹೌದಾ? ಸುವರ್ಣ, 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 ಇವರು ಒಳಗಡೆ ಊಟಕ್ಕೆ ಬಂದಾಗ ಇವ್ರ ಕೋರ್ಟ್ನಲ್ಲಿ ಹಣ ಇತ್ತಂತ, ಅದು ಕಳವಾಗಿದೆ ಅಂತ. ಬಿದ್ದುಕೊಂಡಿರೋ ನಿಮ್ಮ ಹಣನನ್ನು ಎಬ್ಬಿಸ್ ಕೇಳು.
ಏನು ತಂಗಿ, ಹಣ ಕಳವಾಗಿದೆಯಾ?
ಮಾವನರ ಕೋಟಿನಲ್ಲಿ ಹಣ ಕಳವಾಗಿದೆ ಅಂತೆ, ನೀನೇನಾದ್ರೂ ನೋಡಿದೇನಣ್ಣ?
ಏನು ತಂಗಿ, ಹಣ ಕಳವಾಗಿದೆಯಾ? ಯಾರು ಬರುತ್ತಾರೆ ತಂಗಿ? ಈ ಮನೆಗೆ ಬರುವವರು ಆಯುಷ್ಯ ಮುಗಿದ ಮೇಲೆ ಯಮಸದನಕ್ಕೆ ಬಂದಂತೆ.
ದಯಾನಂದ್, ಏನು ಇನ್ನೊಬ್ಬರನ್ನವನ್ನು ತಿಂದು ಬದುಕುವ ನಿನಗೆ ಇಷ್ಟೊಂದು
ಸ್ವಾಮಿ,
ಎಲ್ಲಿದ್ದ ಬಂತು ಹಣ? ಎಲ್ಲಿದ್ದ ಬಂತು ಹಣ? ಕದೀಮ. ಹಾ, ಒಕ್ಕೊಂಡು ಸೀದಾ ಮನೆ ಬಿಟ್ಟು ಹೊರಟೋಗು. ಹಾ, ಹೊರಡು. ಸಿದ್ದರಾಮಪ್ಪ, ತೆಗೆದುಕೋ ನಿಮ್ಮ ಹಣ.
ಸರಿ, ಆದ್ರೂ ಜಾಜು ವಿದ್ಯೆ ಐತ್ರಿ ನಿಮ್ಮ ಅತ್ತೆಲಿ. ಅಂದಲ್ಲೇ ನಮ್ಮ ಹಣ ದಕ್ಕ, ಇಲ್ಲದಿದ್ದರೆ ಗುರುಂ.
ಆ ದಯಾನಂದ್, ನಡೆ ಮೊದಲು ಮನೆ ಬಿಟ್ಟು.
ಇಲ್ಲ ನಾಗರಾಜ್, ಸತ್ಯವಾಗಿಯೂ ನಾ ಕೆಲಸ ಮಾಡಿಲ್ಲ. ಇದರಲ್ಲೇನೋ ಮೋಸವಿದೆ. ವಿಚಾರಿಸಪ್ಪ, ವಿಚಾರ ಮಾಡು.
ವಿಚಾರ ವಿಚಾರ ಮಾಡುವುದೇನಿದೆ? ಮೊದಲು ಮನೆ ಬಿಟ್ಟು ಹೊರಟು. Fast, get out. ಹಾ, ಹೊರಡು.
ಸ್ವಾಮಿ, ಈ ರೀತಿ ಮಾತಾಡಿದ್ರೆ ನನ್ನ ಅಣ್ಣನವರು ಮನೆ ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಸ್ವಾಮಿ, ಎಲ್ಲಿಗೆ ಹೋಗ್ಬೇಕು?
ಸುವರ್ಣ, ನೋಡು, ನಾನು ಹೇಳಿದಷ್ಟು ಕೇಳ್ಕೊಂಡು ಬಿದ್ದಿರು. ನಾನು ಹೇಳಿದಷ್ಟು ಕೇಳ್ಕೊಂಡು ಬಿದ್ರೆ ನಿನಗಿಲ್ಲಿ ಸ್ಥಾನ, ಇಲ್ದಿದ್ರೆ ನೀನು ಇವನ್ ಜೊತೆ ಹೊರಟು.
ಸ್ವಾಮಿ, ಸತಿ ಪತಿಗೆ ಸದ್ಗುಣಿ ಮೊದಲು ನೀವು ಬೇಕು, ನಂತರ ನನಗೆ ಅಣ್ಣ ಬೇಕು. ನೀವು ಈ ರೀತಿ ಕೇಳಿದ್ರೆ ನಿಮಗೆ ನಾನು ಎಂತ ಉತ್ತರ ಕೊಡ್ಬೇಕು?
ಏ ಬೇಸಪ್ಪಿದ ನಿಂದ ಲೆಕ್ಕ. ಅಣ್ಣ ಬೇಕಂತ ಹೇಳ್ತಿದಿ, ಕಳುವು ಮಾಡ್ಬೇಕು ಮಾಡ್ಬಾರ್ದು ಅನ್ನೋದು ತಿಳಿದಿಲ್ಲ ನಿಮ್ಮ ಅಣ್ಣನಿಗೆ. ಕೇಳಿದ್ರೆ 4,000 ಕೊಡ್ತಿದ್ದೆ ಖರ್ಚಿಗೆ.
ಕೊಡ್ತಿದ್ದೆಪ್ಪ, ಕೊಡ್ತಿದ್ದೆ. ದುಡ್ಡು ಗಂಟಾದ್ರೆ ಕಂಡದಿಗೆ ಕೊಡ್ತಾ ಇದ್ದೆ. ಆದ್ರೆ ರೊಕ್ಕದ ಬೆಲೆ ಗೊತ್ತಿಲ್ಲದೆ ನಿನ್ನಂತ ದಲಾಲ ಅಂಗಡಿ ಕೆಲಸ ಮಾಡೋರಿಗೆ ಹಣದ ಬೆಲೆ ಎಲ್ಲಿ ಅರ್ಥ ಹೋಗ್ಬೇಕು?
ಶಿವ ಶಿವ, ಕೇಳಿದೇನಪ್ಪ ನಿನ್ ನಾಗರಾಜ ನಿನ್ನ ಹೆಂಡತಿಯ ಮಾತು?
ಸುವರ್ಣ, ಸುಮ್ಮನೆ ಮಾತನಾಡದೆ ನಡೆ ಒಳಗೆ. ಹಾ, ನಡು. ದಯಾನಂದ್, ನಡೆ ಮೊದಲು ಮನೆ ಬಿಟ್ಟು.
ಬರುತ್ತೇನಪ್ಪ, ಬರುತ್ತೇನೆ. ಮನೆಯ ಋಣ ತೀರಿದ ಬಳಿಕ ವಿಧಿ ಯಾವದ ವಸ್ತುವಾಗಿ ಹೊರ ತಳ್ಳುತ್ತಿದೆ. ಬರುತ್ತೇನೆ.
ಸುವರ್ಣ, ನಾನು 2 ದಿನದ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಮನೆ ಕಡೆ ಜೋಪಾನ.
ಹಾಗೆ ಆಗ್ಲಿ ಸ್ವಾಮಿ, ನೀವ್ ಹೇಳೋದಕ್ಕೆ ಆಗ್ಲಿ.
ನೀನಿನ್ನು ಒಳಗೋಗು. ಆ ಸಿದ್ದರಾಮಪ್ಪ, ನಿನಗೊಂದು ಮುಖ್ಯವಾದ ವಿಷಯ ಹೇಳದಿದೆ, ಬನ್ನಿ.
ಅಲ್ಲಪ್ಪ, ತಗೋ 8,000. ಒಂದಕ್ಕೆ ಒಂದಕ್ಕೆ 3 ಪಟ್ಟು ಆಗ್ತೈತೆ ಅಂದ್ರ ಯಾರು ಬೇಡ ಅಂತಾರ್ರಿ? ನಾ ಇನ್ನು ಬರ್ತೀನ್ರಿ.
ಹೋಗು ಸಿದ್ದರಾಮ, ಹೋಗು. ನೀನ್ ಹೋಗಿ ಬರೋದೊಳಗಾಗಿ ಸಿದ್ಧವಾಗುವುದು ನಿನ್ನ ಸ್ಥಿತಿಗೆ. ಆ ಇನ್ನು ಒಂದು ಉಳಿದಿರುವುದು ನನ್ನ ಮಡದಿ ಎಂಬ ಮಾರಿ. ಏನಾದರೂ ಉಪಾಯ ಮಾಡಿ ಮನೆಯಿಂದ ಹೊರಗಟ್ಟಲೇಬೇಕು. ಆ.